Madam, ಹುಡುಗನಿಗೆ ಏನಾಗಿತ್ತು?
ಕೈ ಮುರ್ಕೊಂಡಿದೆ ಸರ್.
ಎಲ್ಲಿಗೆ ಸರಿಯಾಗಿ ಮುರಿದಿದ್ದಪ್ಪ?
ಇಲ್ಲಿ.
ಹಾಂ, ಅಲ್ಲಿ ಮುರಿದೋಗ್ಬಿಟ್ಟಿತ್ತು. ಎಕ್ಸ್ರೇ ಮಾಡಿಸಿದ್ರಾ ನೀವು?
ಹಾಂ, ಮಾಡಿಸಿದ್ದೆ ಸರ್.
ನೋಡಿ, ನೀವು ಫಸ್ಟ್ ದಿನ ಬಂದಿರೋವಾಗ ಎಕ್ಸ್ರೇ ಹಿಂಗಿತ್ತು, ಮೂಳೆ ಮುರಿದೋಗ್ಬಿಟ್ಟು ಈ ಥರ ಇತ್ತು, ಈ ಥರ ಇತ್ತು ಅಲ್ವಾ?
ಹೌದು ಸರ್.
ಸೊ ಓಕೆ, ಇವಾಗ ಕೈ ಮೇಲಕ್ಕೆತ್ತು. ಓಕೆ, ಡೌನ್ ಬಿಡು. ಓಕೆ, ಇವಾಗ ಇವತ್ತೊಂದು ಎಕ್ಸ್ರೇಲಿ ಹೇಗಿದೆ ಇದು? ಕ್ಲೀನಾಗಿ ಜಾಯಿನ್ ಆಗಿದೆ ಅಲ್ವಾ?
ಹಾಂ ಸರ್.
ಎಮ್ ಕೆ ಕ್ಲೀನಾಗಿ ಜಾಯಿನ್ ಆಗಿದೆ ಇವತ್ತೊಂದು ಎಕ್ಸ್ರೇಯಲ್ಲಿ. ಸೊ ಇದು ಆಗಿದ್ದು ಯಾವ ಥರ ಇದು ಪ್ರಾಬ್ಲಮ್ಮು?
ಮೂಳೆ ಫುಲ್ ಕಟ್ಟಾಗೈತೆ ಸರ್.
ಮೂಳೆ ಪೂರ್ತಿ ಕಟ್ಟಾಗ್ಬಿಟ್ಟಿತ್ತು.
ಹೌದು ಸರ್.
ಹೆಂಗೆ ಸೈಕಲಿಂದ ಬಿದ್ದೋಗ್ಬಿಟ್ಟಿದ್ದ ಇವನು?
ಹಾಂ, ಹೌದು ಸರ್.
ಓಕೆ, ಸೈಕಲಿಂದ ಬಿದ್ದೋಗ್ಬಿಟ್ಟು ಇವನು ಮುಂಚೆನೂ ಕಾಲು ಫ್ರ್ಯಾಕ್ಚರ್ ಮಾಡ್ಕೊಂಡು ಬಂದಿದ್ದ. ಯಾವ ಕಾಲದು?
ಹೌದು ಸರ್. ಬಲಕಾಲು.
ಬಲ್ಕಾಲು. ಎಲ್ಲಿಗೆ ಸರಿಯಾಗಿ ಫ್ರ್ಯಾಕ್ಚರ್ ಆಗಿತ್ತು? ಅಲ್ಲಿಗೆ ಸರಿಯಾಗಿ ಮೂಳೆ ಮುರಿದೋಗ್ಬಿಟ್ಟು, ಎರಡು ಮೂಳೆ ಮುರಿದೋಗ್ಬಿಟ್ಟು ಪೀಸ್ಗಳಾಗೋಗ್ಬಿಟ್ಟಿತ್ತು ಅಲ್ವಾ?
ಹ್ಞೂ, ಹೌದು.
ಅದನ್ನು ನಾನು ಟ್ರೀಟ್ಮೆಂಟ್ ಮಾಡಿ ಸಕ್ಸಸ್ ಮಾಡಿ ಕೊಟ್ಟಿದ್ದು. ಎಷ್ಟು ದಿನದಲ್ಲಿ ಇದಾಗಿರೋದು?
ಮುಂಚೆ ಥರನೇ ಒಂದು ವರ್ಷದಲ್ಲೇ ಕರೆಕ್ಟಾಯಿತು.
ಒಂದು ವರ್ಷ ಬಿಟ್ಕೊಂಡು, ಒಂದು ವರ್ಷದಲ್ಲಿ ಇವಾಗ ಕೈ ಮುರಿದ್ಕೊಂಡು ಬಂದಿದ್ದಾನೆ. ಏಕ್ ಮಾರ್ದೋತು ಕೂಡ ಮೂಳೆ ಅಲ್ವಾ?
ಹೌದು.
ಎಲ್ಲೂ ತೋರಿಸಿಲ್ಲ, ಹಾಗೆ ಡೈರೆಕ್ಟ್ ನನ್ನ ಹತ್ರ ಬಂದಿದ್ದೀರಾ ನೀವು?
ಇಲ್ಲೇ ತೋರಿಸಿರೋ ಸರ್.
ಓಕೆ, ನೀವು ಬೇರೆ ಕಡೆ ಎಲ್ಲಾದರೂ ಹಾಸ್ಪಿಟ್ಲ್ಗೆ ಹೋಗಿ ಎಲ್ಲಾದರೂ ನೀವು ಕೇಳಿದಿದ್ರೆ ಅವ್ರು ಆಪ್ರೇಷನ್ ಮಾಡಬೇಕಂತಾನೆ ಹೇಳಿರೋದು. ಕಾಲ್ಗೂ ಕೈಗೂ ನಿಮಗೆ ಆಪ್ರೇಷನ್ನೇ ಮಾಡಬೇಕಂತ ಹೇಳಿರೋರು.
ಕೈಗೂ.
ಇವಾಗ ನಿಮಗೆ ಆಪ್ರೇಷನು ಇಲ್ಲ, ಏನಿಲ್ಲ. ಫಸ್ಟು ಕಾಲನ್ನ ನಾವು ಅದು ಪೀಸಸ್ ಆಗೋಗ್ಬಿಟ್ಟಿರೋ ಕಾಲನ್ನ ಮೇಲ್ ಮಾಡಿರೋದು. ಆ ಭರವಸೆ ಮೇಲೆ ನೀವು.
ಹೌದು ಸರ್, ಇಲ್ಲಿಗೆ ಬಂದಿರೋದು. ನನ್ನ ಮಗ ಮುಂಚೆ ಯಾವ ಥರ ಇದ್ನೋ ಅದೇ ಥರ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಇಲ್ಲಿಗೆ ಬಂದಿದ್ದೀವಿ ಸರ್.
ಹೌದು.
ಹ್ಞೂ.
ಸೊ ಇದು ಟೋಟಲ್ ಎಷ್ಟು ಕಟ್ಟಾಗಿದೆ ಇವಾಗ?
ಐದನೇ ಕಟ್ಟಾಯಿತು.
ಐದು ಕಟ್ ಹಾಕಿ ಆಯಿತು. ಐದನೇದಂದರೆ ನಾಲ್ಕೇ ಸಾಕು ಅಂದೆ ನಾನು.
ಹಾಂ.
ನೀವು ಬಂದು ಇವನು ಸ್ವಲ್ಪ ಇನ್ನೊಂದು ಎಕ್ಸ್ಟ್ರಾ ಹಾಕ್ಸಿದ್ರಿ.
ತೀಟೆ ಅಂತ ಇನ್ನೊಂದು ಹಾಕ್ಸಿದ್ದೀವಿ. ಹೌದು.
ಸೊ ಏಕ್ ಮಾರ್ದು ಕೂಡ ಮುರಿದೋಗ್ಬಿಟ್ಟಿರೋ ಕೈ ನಾಲ್ಕೈದು ಕಟ್ಟಲ್ಲೇ ಮೇಲಾಗಿದೆ ಇವನಿಗೆ.
ಹೌದು.
ಇವಾಗ ಏನೇನು ಮಾಡೋದಕ್ಕಾಗ್ತಾ ಇದೆ ನಿನಗೆ? ಏನೇನು ಮಾಡ್ತಾ ಇದೆಯಾ?
ತೂಕ ಎತ್ತುತ್ತಾನೆ.
ತೂಕ ಎತ್ತಾ ಇದ್ದಾನೆ, ಬರಿ ಬರಿಯೋಕ್ಕಾಗ್ತಾ ಇದೆ.
ಎಲ್ಲ ಬರೀತಾನೆ.
ಸೈಕಲ್ ಓಡಿಸ್ದ ಮತ್ತೆ?
ಹೋಗಿ ಗಾಡಿ ಓಡಿಸ್ತಾನೆ, ಸೈಕಲ್ ಓಡಿಸ್ತಾನೆ.
ಇವಾಗ ಗಾಡಿ ಸೈಕಲ್ ಎಲ್ಲ ಓಡಿಸ್ತಾ ಇದ್ದಾನೆ.
ಹೌದು ಸರ್.
ಕಟ್ಟು ಬಿಚ್ಚಿದಾದ್ಮೇಲೆ ಎಲ್ಲ ಮಾಡ್ಬೇಕಂತ ತಾನೇ ಹೇಳಿದ್ದು ನಾನು. ಕಟ್ಟು ಬಿಚ್ಚೋದಕ್ಕಿಂತ ಮುಂಚೆನೇ ನೀನು ಯಾಕೆ ಮಾಡೋಕೋದೆ ಅದು? ಸರಿ, ಓಕೆ, ನಿನಗೆ ಮಾಡೋಕ್ಕಾಯ್ತು, ನೋವೇನು ಬಂದಿಲ್ಲ ತಾನೇ?
ಹೌದು. ಇಲ್ಲ ಸರ್.
ಓಕೆ, ಟ್ರೀಟ್ಮೆಂಟ್ ಸಕ್ಸಸ್ ಆಗಿದೆಯಾ?
ಹಾಂ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್ ಟ್ರೀಟ್ಮೆಂಟ್ ಬಗ್ಗೆ?
ಯಾರೇ ಆಗಿದ್ರು ಇಲ್ಲಿಗೆ ಬರ್ರಿ, ಚೆನ್ನಾಗಿ ನೋಡ್ತಾರೆ. ನೀವು ಬಂದು ಇಲ್ಲಿ ಚೆನ್ನಾಗಿ ಮಾಡ್ಕೋಬೋದು. ಹಾಸ್ಪಿಟ್ಲ್ಗೆ ಹೋದರೆ ಒಂದು ಲಕ್ಷದಿಂದ ಎರಡು ಲಕ್ಷ ಖರ್ಚಾಗುತ್ತೆ. ಆದರೂ ಸರಿ ಆಗುತ್ತಾ ಇಲ್ವೋ ಡೌಟು. ಇಲ್ಲಿ ನನ್ನ ಮಗನಿಗೆ ಕ್ಲಿಯರ್ ಆಗಿದೆ.
Okay, thank you madam.
Thank you sir, ತುಂಬ ನಮಸ್ಕಾರ ಸರ್.
ಅಲ್ಬೇಡಿ ಬಿಡಿ, ಯಾಕೆ ಹೇಳ್ತಾ ಇದ್ದೀರಾ? ರೆಕಾರ್ಡ್ ಆಗ್ತಾ ಇದೆ.